ನೂತನ ಶಾಲಾ ಕೊಠಡಿಗಳ ಉದ್ಘಾಟನಾ ಸಮಾರಂಭ. ದಿವಂಗತರಾದ ಶ್ರೀಮತಿ ಮುನಿಲಕ್ಷಮ್ಮ ಮತ್ತು ದಿವಂಗತ ತಾಚೇಗೌಡ ಜ್ಞಾಪಕಾರ್ಥ ಎರಡು ಶಾಲಾ ಕೊಠಡಿ ನಿರ್ಮಾಣ. ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಪಾಠಶಾಲೆ ಚಿರುವನಹಳ್ಳಿ ಹಳೆಯ ವಿದ್ಯಾರ್ಥಿಯಾದ ನಿವೃತ್ತಿ ಅಭಿಯಂತರರಾದ ಬಿಸ್ಸೆಗೌಡ ರವರು ಕೊಡುಗೆಯಾಗಿ ಎರಡು ಶಾಲಾ ಕೊಠಡಿ ನಿರ್ಮಾಣ ಮಾಡಿಕೊಟ್ಟಿರುತ್ತಾರೆ. ಕೋಲಾರ ಜಿಲ್ಲೆ srinivaspur ತಾಲೂಕು ನಂಬಿಹಳ್ಳಿ ಗ್ರಾಮ ಪಂಚಾಯಿತಿಯ ಚಿರುವನಹಳ್ಳಿ ಗ್ರಾಮದಲ್ಲಿ srinivaspur ಶಾಸಕರಾದ GK ವೆಂಕಟಶಿವಾರೆಡ್ಡಿಯವರು ಶಾಲಾ ಕೊಠಡಿ ಉದ್ಘಾಟನೆ ಮಾಡಿದರು. ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಅಂಗನವಾಡಿ ಪುಟ್ಟ ಮಕ್ಕಳ ನೃತ್ಯ ಎಲ್ಲರ ಗಮನ ಸೆಳೆಯಿತು. ಕಾರ್ಯಕ್ರಮ ಕುರಿತು ಮಾತನಾಡಿದ ನಿವೃತ್ತ ಅಭಿಯಂತರರಾದ ಬಿಸ್ಸೇಗೌಡ, ತಾನು ಸಹ ಇದೇ ಶಾಲೆಯಲ್ಲಿ 65ರ ಇಸ್ವಿಯಲ್ಲಿ ತನ್ನ ಬಾಲ್ಯದ ವಿದ್ಯಾಭ್ಯಾಸವನ್ನು ಮುಗಿಸಿ ಹಂತ ಹಂತವಾಗಿ ನನ್ನ ಶಿಕ್ಷಣವನ್ನು ಸರ್ಕಾರಿ ಶಾಲಾ ಕಾಲೇಜುಗಳಲ್ಲಿ ಪಡೆದುಕೊಂಡಿದ್ದು ನನ್ನ ಪುಣ್ಯ ಮತ್ತು ಹೆಮ್ಮೆ ಅನಿಸುತ್ತದೆ. ನನ್ನ ಗ್ರಾಮಕ್ಕೆ ನನ್ನ ಕೈಯಲ್ಲಿ ಆಗುವಂತಹ ಅಭಿವೃದ್ಧಿಗಳನ್ನು ಮಾಡಿಕೊಂಡು ಬರುತ್ತಿದ್ದೇನೆ. ಮನುಷ್ಯ ಎಷ್ಟೇ ಸಂಪಾದಿಸಿದರೂ ತನ್ನ ಹಳ್ಳಿಯನ್ನು ಅಭಿವೃದ್ಧಿಪಡಿಸಿದರೆ ಬಡ ಮಕ್ಕಳಿಗೂ ಹಾಗೂ ಬಡ ರೈತರಿಗೂ ಅನುಕೂಲವಾಗುತ್ತದೆ ಎಂದು ಕಿವಿ ಮಾತು ಹೇಳಿದರು. ಇದೇ ಸಂದರ್ಭದಲ್ಲಿ ಶಾಸಕರಾದ GK ವೆಂಕಟಶಿವಾರೆಡ್ಡಿ ಅವರು ಮಾತನಾಡಿ, ಮಕ್ಕಳು ಒಳ್ಳೆ ವಿದ್ಯಾವಂತರಾಗಬೇಕು, ಒಳ್ಳೆಯ ವಿದ್ಯಾಭ್ಯಾಸ ಪಡ್ಕೋಬೇಕು ಅಂದರೆ ಒಳ್ಳೆ ಶಿಕ್ಷಕರು ಇರಬೇಕು. ಈ ಒಂದು ಶಾಲೆಯಲ್ಲಿ ಅಂತಹ ಗುಣಾತ್ಮಕ ಶಿಕ್ಷಕರು ಇದ್ದಾರೆ, ಅವರಿಗೆ ನನ್ನ ಅಭಿನಂದನೆಗಳು ತಿಳಿಸುವುದಾಗಿ ಹೇಳಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಕೋಲಾರ ವರಿಷ್ಠ ಅಧಿಕಾರಿಗಳಾದ ಎಂ ನಾರಾಯಣ್, ತೂಪಲ್ಲಿ ನಾರಾಯಣಸ್ವಾಮಿ, ಎಲ್ ಗೋಪಾಲಕೃಷ್ಣ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮತ್ತಿತರರು ಭಾಗವಹಿಸಿದ್ದರು.
ನಮ್ಮದು ಕಡಿಮೆನೇ ಇದೆ. ಯಾಕೆಂದರೆ ಈ ನಮ್ಮ ಸರ್ಕಾರಿ ಶಾಲೆಗಳು ಯಾವ ಸ್ಥಿತಿ ಹೋಗ್ತಾ ಇದೆ ಅಂತ ಎಲ್ರಿಗೂ ಗೊತ್ತಿದೆ. ಮಕ್ಕಳು ಯಾರ ಮಕ್ಕಳು ಕೇಳಿದ್ರು ನಾವು ಕಾನ್ವೆಂಟ್ ಸ್ಕೂಲಲ್ಲಿ ಸೇರಿಸ್ಬೇಕು ಅಂತ ಹೇಳ್ತಾರೆ. ಈಗಿನ ಈ ಮಕ್ಕಳ ಪ್ರತಿಭೆಯನ್ನು ನೋಡಿದರೆ ಯಾವ ಕಾನ್ವೆಂಟ್ ಸ್ಕೂಲಲ್ಲಿ ಈ ಥರ ಪ್ರತಿಭೆ ಇರೋದಿಲ್ಲ. ಇವರು ನಮ್ಮ ಭಾರತೀಯ ಸಂಸ್ಕೃತಿಯಿಂದ ಹಿಡಿದು ವೆಸ್ಟರ್ನ್ ಇದುವರೆಗೂ ಕಲ್ಚರ್ವರೆಗೂ ಮಾಡ್ತಾರೆ. ಎಲ್ಲದರಲ್ಲೂ ನಮ್ಮ ಇದಿದೆ. ಹಾಗಾಗಿ ನಾನು ಈ ಶಾಲೆಯಲ್ಲಿ ಆವಾಗಲೇ ನಮ್ಮ ಇವರು ಟೀಚರ್ ಹೇಳ್ತಾ ಇದ್ರು, 65ರಿಂದ 69ರವರೆಗೂ ಪ್ರೈಮರಿ ಸ್ಕೂಲಲ್ಲಿ ನಾನು ಓದಿದ್ದೀನಿ. ಆ ಕಡೆ ಬಿಲ್ಡಿಂಗ್ ಇತ್ತು, ಆ ಬಿಲ್ಡಿಂಗಲ್ಲಿ ಓದಿದ್ದೀನಿ. ಅಂದಿನ ದಿನಗಳು ನನಗೆ ಇವಾಗ ನೆನಪಾಗ್ತವೆ. ಇವತ್ತೆಲ್ಲ ಹುಡುಗರು ಆಕ್ಟಿವಿಟೀಸ್ ನೋಡ್ತಾ ಇದ್ದಾರೆ. ಅದ ನಂತರ ನಾವು ಹೈಸ್ಕೂಲ್, ಮಿಡ್ಲ್ ಸ್ಕೂಲ್ಗೆ ನಬ್ಬಳ್ಳಿಯಲ್ಲಿ ಓದಿದ್ವಿ, ಹೈಸ್ಕೂಲ್ ಹಲಸೂರಲ್ಲಿ ಓದಿದ್ವಿ. ನಾನು 1ನೇ ಕ್ಲಾಸಿಂದ ನಾನು ಇಂಜಿನಿಯರಿಂಗ್ ಮುಗಿಸೋವರೆಗೂ ಸರ್ಕಾರಿ ಇನ್ಸ್ಟಿಟ್ಯೂಷನ್ಸ್ ಎಲ್ಲ ಓದಿರೋದು ನಾನು. ದೈವವಶಾತ್ ನಮ್ಮ ಹಿರಿಯರು ಮಾಡಿರುವಂಥ ಒಂದು ಪುಣ್ಯದಿಂದ ನನಗೆ ಒಂದು ಸರ್ಕಾರದಲ್ಲಿ ಉನ್ನತ ಮಟ್ಟದಲ್ಲಿ ಸೇವೆ ಸಲ್ಲಿಸುವಂಥ ಒಂದು ಭಾಗ್ಯ ಸಿಗುತ್ತೆ. ಆ ಭಾಗ್ಯ ಯಾವುದರಿಂದ ಬಂತು? ನನ್ನ ಊರಿಂದ ಬಂತು, ನನ್ನ ಶಾಲೆಯಿಂದ ಬಂತು ಅನ್ನೋದು ನಾನು ಅನ್ಸ್ಕೊಂಡಿದ್ದೀನಿ. ಹಾಗಾಗಿ ನಾನು ನನ್ನ ಊರಿನ ಒಂದು ಏನಾದರೂ ಒಂದು ಮಾಡಬೇಕು ಅನ್ನೋ ದೃಷ್ಟಿಯಿಂದ ನಾನು ಸರ್ಕಾರಿ ಸೇವೆಯಲ್ಲಿದ್ದಾಗ ಸರ್ಕಾರದ ಮುಖಾಂತರ ಅಷ್ಟೇ, ವೈಯಕ್ತಿಕವಾಗಿ ಮುಖಾಂತರ ಭಾಳಷ್ಟು ಕೆಲಸ ಮಾಡಬೇಕು ಅಂತ ಅನ್ನೋದು ಆಸೆ ಇತ್ತು. ಸ್ವಲ್ಪ ಮಟ್ಟಿಗೆ ನನಗೆ ಮಾಡಿದ್ದೇನೆ. ಈ ಊರಿನ ರಸ್ತೆಗಳಿರ್ಬೋದು, ಒಂದು ದೇವಸ್ಥಾನ ಇರ್ಬೋದು, ಒಂದು ಸಮುದಾಯ ಭವನ, ಬಡವರು ಮಕ್ಕಳು ಮದುವೆ ಮಾಡ್ಕೊಳ್ಳೋಕ್ಕೆ ಒಂದು ಸಮುದಾಯ ಭವನವನ್ನು ಬೇರೆ ದಾನಿಗಳಿಂದ ಪಡೆದು ಅದನ್ನು ಮಾಡಿಸ್ಕೊಟ್ಟೆ. ಈ ಸ್ಕೂಲ್ಗಾಗಿ ಯಾವಾಗ ಕಂಪ್ಯೂಟರ್ಸ್ ಕೇಳಿದ್ರು, ಕಂಪ್ಯೂಟರ್ಸು, ಮತ್ತು ನಮ್ಮ ಡೆಸ್ಕ್ ಕೇಳಿದ್ರು, ಡೆಸ್ಕ್ಸು. ಇವಾಗ ಶಾಲಾ ಕಟ್ಟಡ ಬಿದ್ದೋಗ್ತಾ ಇದೆ ಅಂತ ಟೀಚರ್ಸು, ಅದೇನಂದರೆ ಇಲ್ಲಿ ಟೀಚರ್ಸು ಭಾಳ ಚೆನ್ನಾಗಿರೋದ್ರಿಂದ ಅದೊಂದು ಸಾಧ್ಯ ಆಯಿತು. ಈಗ ಅವ್ರಿಗೆ ಬಂದು ಕೇಳದೇ ಇದ್ರೆ ನನಗೂ ಗೊತ್ತಾಗ್ತಾ ಇರಲಿಲ್ಲ. ಹಾಗಾಗಿ ನಾನು.
ತಾಲೂಕು ನಮ್ಮ ಕ್ಷೇತ್ರದ ಎಲ್ಲ ಸಾರ್ವಜನಿಕರು ಕೂಡ ಪಾಲನೆ ಮಾಡಬೇಕು. ಗೊತ್ತು ಯಾವ ಮಟ್ಟದಲ್ಲಿ ಶಾಲೆಗಳಿದೆ ಅಂತ ತಮಗೆಲ್ಲ ಗೊತ್ತಿದೆ. ಪ್ರತಿಯೊಂದು ಊರಲ್ಲಿ ಕೂಡ ಎಲ್ಲಿ ನೋಡಿದ್ರು ಸೋರ್ತಾ ಇದೆ. 100ಕ್ಕೆ 90% ಶಾಲೆಗಳು ಇವತ್ತು ಬಹುಶಃ ಎಲ್ಲ ಅಧಿಕಾರಿಗಳಿಗೂ ಕೂಡ ಗೊತ್ತಿದೆ, ನಮ್ಮ ಮುಖಂಡರಿಗೂ ಗೊತ್ತಿದೆ. ಅದಕ್ಕೆಲ್ಲ ನಾವೇ ಕಾರಣಕರ್ತರು. ಸರಿಯಾಗಿ ಕೆಲಸಗಳನ್ನ ತಗೊಳ್ಳೋದಿಲ್ಲ ಅವ್ರ ಹತ್ರ. ಈ ಕಾಂಟ್ರಾಕ್ಟರ್ಸು ಎಲ್ಲ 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 ಪಕ್ಷಭೇದ ಮರೆತು ನಾನು ಹೇಳ್ತಾ ಇದ್ದೇನೆ, ಅದರಲ್ಲೇನು ಎಲ್ಲ ನಮ್ಮವರೇ. ಒಂದು ಗುಣಾತ್ಮಕ ಕೆಲಸವನ್ನ ಮಾಡಬೇಕಾದ್ದು, ಅದೆಲ್ಲ ನೋಡ್ಕೊಳ್ಬೇಕಾದ್ದು ನಮ್ಮೆಲ್ಲರ ಆದ್ಯತೆಯ ಕರ್ತವ್ಯ. ನಾವು ನೋಡ್ಕೊಳ್ಳೋದಿಲ್ಲ. ಯಾರೋ ಮಾಡ್ತಾರೆ ಹೋಗ್ತಾರೆ, ಸರ್ಕಾರದ ದುಡ್ಡು ಹಾಳಾಗುತ್ತೆ, ಇರಲಿ ಬಿಡಿ ಮಾಡ್ತಾರೆ ಅಂತ ಅಂದ್ಕೊಳ್ತೇವೆ. ನಮ್ಮೆಲ್ಲರ ಒಂದು ಕರ್ತವ್ಯ ಅದು. ನಿಮ್ಮೆಲ್ಲರನ್ನೂ ಕೂಡ ವಿಶೇಷವಾಗಿ ವಿನಂತಿ ಮಾಡ್ಕೊಳ್ತೇನೆ.